ಆನೇಕಲ್ ತಾಲೂಕಿನ ನಾಗರಿಕರ ದುರಾಸೆಗೆ ಪ್ರಕೃತಿಯ ಮಾರಣ ಹೋಮವಾಗುತ್ತಿದೆ. ಪರಿಸರದ ಬಗ್ಗೆ ನಿರ್ಲಕ್ಷ್ಯ ಸಲ್ಲದು. ಪ್ರತಿಯೊಬ್ಬರೂ ಪ್ರಕೃತಿ ಪ್ರೇಮವನ್ನು ಬೆಳೆಸಿಕೊಂಡು ಗಿಡ ಮರಗಳನ್ನು ಜಾಣತನದಿಂದ ಜೋಪಾನ ಮಾಡಬೇಕು. ಪರಿಸರದ ಮಹತ್ವವನ್ನು ಅರ್ಥ ಮಾಡಿಕೊಳ್ಳಬೇಕು ಎಂದು ಜಿಲ್ಲಾಧಿಕಾರಿ ಕೆಎ ದಯಾನಂದ್ ತಿಳಿಸಿದರು. ಅವರು ಆನೇಕಲ್ ತಾಲೂಕಿನ ಹಾರಗದ್ದೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದ್ಯಾವಸಂದ್ರದಲ್ಲಿ ಬೆಂಗಳೂರಿನ ಕಾಳಿದಾಸ ಮತ್ತು ಸಂಗೊಳ್ಳಿ ರಾಯಣ್ಣ ವಿದ್ಯಾರ್ಥಿ ನಿಲಯದ ಹಳೆಯ ವಿದ್ಯಾರ್ಥಿಗಳ ಸಂಘ ದ್ಯಾವಸಂದ್ರ ನವಭಾರತ ಅಸೋಸಿಯೇಷನ್ ಸಹಯೋಗದಲ್ಲಿ ಗುಂಡು ತೋಪಿನಲ್ಲಿ ಗಿಡ ನೆಡುವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಹಿಂದಿನ ತಲೆಮಾರುಗಳಿಗೆ ಹೋಲಿಕೆ ಮಾಡಿದಾಗ ಪೂರ್ವಿಕರ ಆರೋಗ್ಯ ಉತ್ತಮವಾಗಿತ್ತು. ಪಾರಂಪರಿಕವಾಗಿ ಜಲಮೂಲಗಳು, ಗುಂಡು ತೋಪುಗಳು, ಕೆರೆ ಕುಂಟೆಗಳನ್ನ ಪ್ರಕೃತಿ ದೇವತೆಗಳಂತೆ ಪೂಜ್ಯ ಭಾವನೆಯಿಂದ ರಕ್ಷಿಸಿದ್ದರು. ಆದರೆ ನಾಗರಿಕತೆ ಬೆಳೆದಂತೆ ಇವುಗಳು ನಾಶವಾಗಿವೆ ಎಂದರು. ಮುಖ್ಯಮಂತ್ರಿಗಳ ಜಂಟಿ ಕಾರ್ಯದರ್ಶಿ ಹಾಗೂ ಸಂಘದ ಅಧ್ಯಕ್ಷ ಎಂ ರಾಮಯ್ಯ ಮಾತನಾಡಿ, ಕಾಳಿದಾಸ ಮತ್ತು ಸಂಗೊಳ್ಳಿ ರಾಯಣ್ಣ ವಿದ್ಯಾರ್ಥಿ ನಿಲಯದ ಹಳೆಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ದ್ಯಾವಸಂದ್ರ, ಬೊಮ್ಮಂಡಹಳ್ಳಿ, ಕೋನಸಂದ್ರ ಗ್ರಾಮಗಳ ಜನರಲ್ಲಿ ಪರಿಸರ ಜಾಗೃತಿ ಮೂಡಿಸುವ ಸಲುವಾಗಿ ಗಿಡ ನೆಡುವ ಕಾರ್ಯಕ್ರಮವನ್ನು ರೂಪಿಸಲಾಗಿದೆ. ಸಮಾಜಕ್ಕೆ ಋಣ ತೀರಿಸಬೇಕಾದದ್ದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಶಿಕ್ಷಣ, ಪರಿಸರ ಮತ್ತು ಆರೋಗ್ಯ ಕ್ಷೇತ್ರಗಳಿಗೆ ಕೊಡುಗೆ ನೀಡಬೇಕು ಎಂದರು. ದ್ಯಾವಸಂದ್ರ ಗ್ರಾಮದಲ್ಲಿ ಹತ್ತನೇ ತರಗತಿಯವರೆಗೂ ಕನ್ನಡ ಮಾಧ್ಯಮದಲ್ಲಿ ವ್ಯಾಸಂಗ ಮಾಡಿ ಎಂಬಿಬಿಎಸ್ ತೇರ್ಗಡೆಯಾದ ಗ್ರಾಮದ ಮೊದಲ ವಿದ್ಯಾರ್ಥಿ ಮನೀಶ್ ಅವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಮಾಜಿ ಅಧ್ಯಕ್ಷ ಎಚ್ ಕಾಂತರಾಜು, ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕಾಂತರಾಜು, ಐದನೇ ಹಣಕಾಸಿನ ಆಯೋಗದ ಸದಸ್ಯ ಆರ್ಎಸ್ ಪೋಂಡಿ, ತಹಶೀಲ್ದಾರ್ ಶಶಿಧರ್ ಮಾಡ್ಯಾಳ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಕೆ ಮಂಜುನಾಥ್, ಎಸಿಎಫ್ ದೇವರಾಜು, ವಲಯ ಅರಣ್ಯಾಧಿಕಾರಿ ಪ್ರಶಾಂತ್ ಕುಮಾರ್, ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಪಿಡಿಒ ಲಕ್ಷ್ಮೀನಾರಾಯಣ್, ಸಂಘದ ಎನ್ ನಟರಾಜ್, ಎಸ್ ದೇವರಾಜ್, ಮುದ್ರಣ ಇಲಾಖೆಯ ಜಂಟಿ ನಿರ್ದೇಶಕ ಮಹದೇವ್, ಮುಖಂಡರಾದ ನಾಗಪ್ಪ, ಲಿಂಗಪ್ಪ, ಮಲ್ಲೇಶಪ್ಪ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಮಾಡ್ತಕ್ಕಂಥ ಅಧಿಕಾರಿ, ಬಹಳ ಹೆಸರು ಪಡೆದಿರತಕ್ಕಂಥ ಅಧಿಕಾರಿ. ಡಿ ಸಿ ಕೆಲಸ ಸಿಗೋದು ಎಲ್ರಿಗೂ ಸಿಗಲ್ಲ. ಕೆಲವೇ ಅಧಿಕಾರಿಗಳಿಗೆ ಆ ಒಂದು ಅವಕಾಶ ಸಿಗ್ತದೆ. ಆ ಸಿಕ್ಕಿರ್ತಕ್ಕಂಥ ಅವಕಾಶ ಉಪಯೋಗ ಪಡ್ಕೊಳ್ತಕ್ಕಂಥ ಅಧಿಕಾರಿ ದಯಾನಂದ್ ಅವರು. ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡೋದು ಬಹಳ ಕ್ಲಿಷ್ಟ, ಕಷ್ಟ. ಅವರು ಪ್ಲೇಸನ್ನು ಆಯ್ಕೊಂಡು ಈ ಗುಂಡುತೋಪನ್ನು, ಎರಡು ಗುಂಡುತೋಪುಗಳನ್ನು ಮತ್ತೆ ಅದನ್ನು ಗಿಡ ಗಿಡ ಗಿಡಗಳನ್ನು ನೆಟ್ಟು ಮೊದಲ ರೀತಿ ಮಾಡಬೇಕು ಅಂತೇಳಿ ಉದ್ದೇಶ ಇಟ್ಕೊಂಡು ನಮ್ಮ ಕಾಳಿದಾಸ ಮತ್ತು ಸಂಗೊಳ್ಳಿ ರಾಯಣ್ಣ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳ ಸಂಘದ ಪದಾಧಿಕಾರಿಗಳು ತೀರ್ಮಾನ ಮಾಡಿ ಈ ದಿನದ ಈ ದಿನ ನಾವು ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಅರಣ್ಯ ಇಲಾಖೆ ನಮ್ಮ ದೇವರಾಜು ಮತ್ತು ಪ್ರಶಾಂತ್ ಕುಮಾರ್, ಲಕ್ಷ್ಮೀನಾರಾಯಣ್ ಇವರನ್ನು ಇನ್ವಾಲ್ವ್ ಮಾಡಿ ಈ ದಿನ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದಿದ್ದೀರಿ. ಎಲ್ರಿಗೂ ನಾನು ಹೃತ್ಪೂರ್ವಕವಾದ ಸುಸ್ವಾಗತವನ್ನು ಮತ್ತೊಮ್ಮೆ ಕೋರಿ ನನ್ನ ಈ ಸ್ವಾಗತ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ನಮಸ್ಕಾರ. ಧನ ಸಹಾಯವನ್ನು ಮಾಡಿದ್ದೇನೆ. ನಾನು ವೈಯಕ್ತಿಕವಾಗಿ ಸಹಾಯ ಮಾಡಿದ್ದೇನೆ. ಈತ ಸಣ್ಣ ಕಮ್ಯುನಿಟಿಯಿಂದ ಬಂದಿರತಕ್ಕಂಥ ವಿದ್ಯಾರ್ಥಿ. ಇವ್ರ ತಾತ ಬಾಬಣ್ಣ ಅಂತೇಳಿ ನಾನು ವ್ಯಾಸಂಗ ಮಾಡುವಾಗ ಮಕ್ರಿ ಎಣಿತಾ ಇದ್ರು.
ಅವರು ಈ ವಿಚಾರಗಳನ್ನು ಅವ್ರ ಬಗ್ಗೆ ನಾನು ನಾನು ಅಬ್ಸರ್ವ್ ಮಾಡಿರತಕ್ಕಂಥ ವಿಚಾರಗಳನ್ನು ನಾನು ಈ ವೇದಿಕೆಯಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಅಂತಂದರೆ ಅವರು ಸ್ವಗ್ರಾಮ, ತಮ್ಮೆಲ್ಲರ ಸಮಕ್ಷ ಸಮಕ್ಷಮದಲ್ಲಿ ಒಂದು ಹೇಳಬೇಕು ಅನ್ನೋದು ನನಗೆ ಆಸೆ. ಪ್ರಮುಖವಾಗಿ ಅವರು ಈ ಡೌನ್ ಡ್ರಾಟ್ ಅಂತ ಏನು ಕರಿತೇವೆ ನಾವು, ಅತ್ಯಂತ ಒಂದು ಒಂದು ಇದರಲ್ಲಿ ಕೆಳಮಟ್ಟದಲ್ಲಿ ಅಥವಾ ಇದರಲ್ಲಿ ಗ್ರಾಮೀಣ ಪ್ರದೇಶಗಳ ಒಂದು ಸೊಗಡನ್ನು ಅವ್ರ ಮೈಯನ್ನು ಅಳವಡಿಸ್ಕೊಂಡಿದ್ದಾರೆ. ಅದರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅವ್ರುಗಳಿಗೆ ಏನು ಕಷ್ಟ ಸುಖಗಳು, ಸುಖಕ್ಕಿಂತ ಕಷ್ಟಗಳು ಏನಿದೆ ಅನ್ನೋ ಒಂದು ಸಾಮಾನ್ಯರ ಜನಸಾಮಾನ್ಯರ ಕಷ್ಟ ಕಾರ್ಪಣ್ಯಗಳ ಬಗ್ಗೆ ಹೆಚ್ಚಿನ ಅರಿವಿರ್ತಕ್ಕಂಥ ಅಧಿಕಾರಿಯವರು. ನಾವೆಲ್ಲ ಗ್ರಾಮ ಸಭೆಗಳನ್ನ ಮಾನ್ಯ ಸಾಹೇಬರ ಒಂದು ಇದರಲ್ಲಿ ಆಗ ಗ್ರಾಮ ಸಭೆಗಳನ್ನ ಪ್ರತಿ ಗ್ರಾಮಕ್ಕೂ ಹೋಗ್ತಾ ಇದ್ವಿ. ಎಲ್ಲ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಸಾಹೇಬರ ಒಂದು ಡೈರೆಕ್ಷನ್ಸ್ ಮೇಲೆ, ಮತ್ತೆ ನಮ್ಮ ಉಪಮುಖ್ಯಮಂತ್ರಿ ಸಾಹೇಬ್ರವರು ಬಹಳ ಬ್ಯುಸಿ ಶೆಡ್ಯೂಲ್ ಇದ್ರಿಂದ ಅವರ ಒಂದು ಕಾನ್ಸ್ಟಿಟ್ಯೂನ್ಸಿ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರ ಆಗ ಆ ಒಂದು ಕ್ಷೇತ್ರದ ವ್ಯಾಪ್ತಿ ಬಹಳ ದೊಡ್ಡ ಕ್ಷೇತ್ರ ಅದು. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಅತ್ಯಂತ ವಿಧಾನಸಭಾ ದೊಡ್ಡ ಕ್ಷೇತ್ರ ಅಂದ್ರೆ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರ ಆಗಿನ ಕಾಲಕ್ಕೆ. ಮೊದಲನೇದು ಉತ್ತರಹಳ್ಳಿ, ತಮಗೆಲ್ಲ ಗೊತ್ತಿರೋ ಹಾಗೆ.
ಸೊ ಈ ಒಂದು ವಿಚಾರದಲ್ಲಿ ಹಲವಾರು ಸುಮಾರು ಮುನ್ನೂರಿಂದ ಮುನ್ನೂರ ಹದಿನಾರು ಗ್ರಾಮಗಳು ಆ ವ್ಯಾಪ್ತಿಗೆ ಬರ್ತಾ ಇತ್ತು. ಪ್ರತಿ ಗ್ರಾಮಕ್ಕೂ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ವಿ, ಅಧಿಕಾರಿಗಳೆಲ್ಲ ಹೋಗ್ತಾ ಇದ್ವಿ. ನಾವು ಏನ್ ಅಬ್ಸರ್ವ್ ಮಾಡಿದ್ವು ಅವತ್ತು ಅಂತಂತ ಹೇಳಿದ್ರೆ, ಆ ಜನರ ಒಂದು ನಾಡೆ ಮಿಡಿತ ಏನಿದೆ, ಅವ್ರಿಗೆ ಏನು ವಿಚಾರಗಳಿದೆ, ಅವ್ರ ವೈಯಕ್ತಿಕ ಸವಲತ್ತಾಗಿರ್ಬೋದು ಅಥವಾ ಗ್ರಾಮದ ಒಂದು ಸಾರ್ವಜನಿಕವಾದಂಥ ಒಂದು ಸವಲತ್ತುಗಳಾಗಿರ್ತಕ್ಕಂಥ ವಿಚಾರ ಇರ್ಬೋದು, ಅಥವಾ ಗ್ರಾಮಕ್ಕೆ ಸಮುದಾಯಕ್ಕೆ ಬೇಕಾಗಿರ್ತಕ್ಕಂಥ ಸವಲತ್ತುಗಳಾಗಿರ್ತಕ್ಕಂಥ ವಿಚಾರ ಆಗಿರ್ಬೋದು, ನಾವು ಏನು ಅದಕ್ಕೆ ಹೆಚ್ಚು ಗಮನ ಕೊಡ್ತಕ್ಕಂಥದ್ದು ಆಗ್ಬೇಕು ಅನ್ನೋದು ಒಂದು ಅವರಿಂದ ನಾವು ಕಲ್ತಿದ್ದು. ಅವ್ರ ವಿಚಾರ ಏನಂತಂದ್ರೆ, ಮೈ ಅವರು ವೈಯಕ್ತಿಕವಾಗಿ ಮೊದಲನೇದಾಗಿ ಯಾರು ಬಡತನದಿಂದ ಇದ್ದಾರೆ, ಅದು ಜಾತಿ ಭೇದ ಭಾವ ಏನು ವಿಚಾರಗಳು ಇರಲಿಲ್ಲ. ಅವ್ರು ಯಾರೇ ಒಂದು ಸಮುದಾಯದವರಾಗ್ಲಿ, ಅವರು ಕಡುಬಡವರಾಗಿದ್ರೆ ಅವ್ರುಗಳಿಗೆ ನಾವು ಏನು ಅವ್ರಿಗೆ ಒಂದು ಪೆನ್ಷನ್ ಕೊಡೋ ಮುಖಾಂತರ ಆಗಲಿ ಅಥವಾ ಯಾವ ರೀತಿಯಲ್ಲಿ ನಾವು ಸರ್ಕಾರದ ಸವಲತ್ತನ್ನು ಅವರಿಗೆ ಕೊಡಬೇಕು ಅನ್ನೋದು ಒಂದು ವಿಚಾರನ ಕಲ್ತಿದ್ದೆ ನಾನು ಅವರಿಂದ. ಯಾಕಂದ್ರೆ ಅವ್ರ ಸೂಕ್ಷ್ಮತೆ ಹಂಗಿತ್ತು, ಗ್ರಹಿಕೆ ಹಂಗಿತ್ತು ಅವ್ರದ್ದು. ನಿಜವಾಗ್ಲೂ ಅವ್ರಿಗೆ ಬಹಳಷ್ಟು ನಾವು ಅವರಿಂದ ನಾವು
ಅವರು ಸರ್ಕಾರಿ ಉದ್ಯೋಗ ಸೇರೋ ತನಕ ಮಾಡಿರ್ತಕ್ಕಂಥ ಬಾಲ್ಯ ಜೀವನ ಏನಿದೆಯಲ್ಲ, ಅದೇ ಅವ್ರಿಗೆ ಪಾಠ ಅಂತ ನಾನು ತಿಳ್ಕೊಂಡಿದ್ದೇನೆ. ಯಾಕೆಂದರೆ ಅವರ ಜೀವನವನ್ನು ನಾನು ಓದಿದ್ದೇನೆ, ನೋಡಿದ್ದೇನೆ. ಹಾಗಾಗಿ ಅಂದರೆ ಇಷ್ಟೇ ಅಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅಲ್ಲಿ. ಯಾಕೆಂದರೆ ಇಲ್ಲಿ ಬಹಳ ಜನ ಅಧಿಕಾರಿಗಳು ಇದ್ದಾರೆ. ರಾಮಯ್ಯನವರು ಕೂಡ ಬಹಳ ಜನ ವಿದ್ಯಾರ್ಥಿಗಳು ಹೇಳಿದರು, ಅಧಿಕಾರಿಗಳು ಹೇಳಿದರು, ಅವರು ಕೂಡ ಯಾವ ರೀತಿ ಬಂದಿದ್ರು ಅಂತ ನನಗೆ ಗೊತ್ತಿದೆ. ಯಾಕೆ ಅಂತ ಹೇಳಿದ್ರೆ ರಾಮಯ್ಯನವರು ಅನೇಕ ಬಾರಿ ನನ್ನ ಹತ್ರ ಹೇಳ್ತಾ ಇರ್ತಾರೆ, ಪ್ರಸ್ತಾಪ ಮಾಡೋದೇನಪ್ಪ ಅಂತ ಹೇಳಿದ್ರೆ, ನನಗೆ ಯಾರ್ಯಾರು ಜೀವನದಲ್ಲಿ ಸಹಾಯ ಮಾಡಿದಾರೆ ಹತ್ತು ರೂಪಾಯಿ ಕೊಟ್ಟವ್ರನ್ನು ಕೂಡ ನೆನೀತಾರೆ ಅವರು. ಅವ್ರಿಗೆ ವಿಧಾನಸೌಧ ಮೆಟ್ಲ ಮೇಲೆ ಆರ್ಡರ್ ಸಿಕ್ಕಿದೆ, ಪೋಸ್ಟ್ ಆಫೀಸ್ನಲ್ಲಿ ಎಮ್ ಒ ಬಂದಿದೆ, ರಸ್ತೆಯಲ್ಲಿ ನಿಂತಾಗ ಹಣ ಕೊಟ್ಟವರಿದ್ದಾರೆ, ಅದನ್ನೆಲ್ಲರ ಹೆಸರನ್ನು ಹೇಳಿ ಅವ್ರು ನೆನಪು ಮಾಡ್ಕೋತಾರೆ ಅವ್ರು. ಅದು ಬೇಕು ಅಷ್ಟೇ. ಈಗ ಹೇಳ್ತಕ್ಕಂಥದ್ದು ಏನಂತ ಹೇಳಿದ್ರೆ, ನನ್ನನ್ನು ಸೇರಿ ಎಲ್ಲರಿಗೂ ಕೂಡ ನಮ್ಮ ಬಾಲ್ಯ, ನಮ್ಮ ಕಷ್ಟ ನಿಷ್ಠುರಗಳು, ನಾವೇನು ಗ್ರಾಮಾಂತರ ಪ್ರದೇಶದಿಂದ ಬಂದಿರತಕ್ಕಂಥ ಅದರಲ್ಲೂ ಕೂಡ ಏನೋ ಸೊ ನಾವೆಲ್ಲ ಹೇಗೆ ಬೆಳೆದಿದ್ದೀವಿ ಅಂತ ಹೇಳಿದರೆ, ಯಾರನ್ನು ಅದಕ್ಕೆ ಬೇಲಿ ಹಾಕ್ದಾನೆ ನೀರು ಹಾಕ್ದಾನೆ ತನ್ನಷ್ಟಕ್ಕೆ ತಾನೇ ಬೆಳೆದು ಒಂದು ಸಸಿ ಹೆಮ್ಮರವಾಗಿ ನಿಲ್ಲುತ್ತಲ್ಲ, ಹಾಗೆ ನಿಂತಿರ್ತಕ್ಕಂಥವ್ರು ನಾವು. ಅಕಸ್ಮಾತ್ ಯಾರಾದರೂ ನಮ್ಮನ್ನು ಎಲ್ಲಿ ಬೇಕಾದ್ರೂ ಕಟ್ ಮಾಡ್ಬೋದಾಗಿತ್ತು, ಒಬ್ಬ ಸೌದೆಯನ್ನು ಆದರೂ ಕಟ್ ಮಾಡ್ಬೋದಾಗಿತ್ತು, ಇಲ್ಲ ದನ ಕರು ಆದರೂ ನಮ್ಮನ್ನು ಮೇಯ್ದು ಮುಗಿಸ್ಬೋದಾಗಿತ್ತು. ಆದರೆ ಅಕಸ್ಮಾತ್ ತಪ್ಪಿ ಹೆಮ್ಮರಾಗಿ ಬೆಳೆಯುತ್ತಲ್ಲ, ಹಾಗೆ ಬೆಳೆದಿರೋರಷ್ಟೇ, ನಮಗೆಲ್ಲೂ ರಕ್ಷಣೆ ಇರಲಿಲ್ಲ. ಅದು ಇರಲಿ, ಅದು ನಮ್ಮ ಹಿಂದಿನ ಬಾಲ್ಯವನ್ನು ಮರೆಯದೇನೆ ಏನು ಸಮಾಜದವನ್ನು ನೋಡ್ತಾ ಹೋದಾಗ ಅವರಿಂದ ಸಹಜವಾಗಿ ಸಹಕಾರ ಸಹಾಯ ಸಿಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಒಳ್ಳೆ ಅಧಿಕಾರಿಗಳು ಏನೋ ಆ ಅಧಿಕಾರಿಗಳು ಇವತ್ತು ಅವ್ರು ಇಲ್ಲದೇ ಇದ್ದರೆ ಸಮಾಜ ನಡ್ಸ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ ಒಂದು ವ್ಯವಸ್ಥೆಯಲ್ಲಿ, ಅವ್ರ ಪಾತ್ರ ಭಾಳ ಮುಖ್ಯ. ಇಷ್ಟು ಹೇಳ್ತಾ ಇನ್ನು ಈ ದಿನದ ಕಾರ್ಯಕ್ರಮಕ್ಕೆ ಬಂದರೆ ಏನು ಈ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಇರ್ತಕ್ಕಂಥ ಈ ಒಂದು ಸಸಿ ನೆಡುವ ಕಾರ್ಯಕ್ರಮ ಏನಿದೆಯಲ್ಲ, ಇದರಲ್ಲಿ ಭಾಳ ಮುಖ್ಯವಾದ ಜಾಗಕ್ಕೆ ನಾವು ಬಂದಿದ್ದೇವೆ. ಯಾಕೆಂತ ಹೇಳಿದರೆ, ಇದು ಮೊದಲು ನಮ್ಮ ರಾಮಯ್ಯನವ್ರು ಹೇಳ್ತಾ ಇದ್ರು, ಇದು ಗುಂಡು ತೋಪು ಅಂತ. ಗುಂಡು ತೋಪು ಅಂತ ಹೇಳಿದರೆ ನಾನು ಅರ್ಥ ಮಾಡ್ಕೊಂಡಿರ್ತಕ್ಕಂಥ ರೀತಿಯಲ್ಲಿ ಸಸ್ಯಗಳ ಗುಂಪು ಅಥವಾ ಮರಗಳ ತೋಟ ಸೊ ಇರ್ತಕ್ಕಂಥದ್ದು ಆ ಒಂದು ಜಾಗದಲ್ಲಿ ಇವತ್ತು ನಾವು ಮಾಡಿದ್ದೇವೆ. ಆಮೇಲೆ ಒಂದು ಒಂದು ನಂದು ಒಂದು ಮನವಿ ಏನಂತ, ಇವತ್ತೊಂದೆರಡು ಗಿಡವನ್ನು ನೆಟ್ಟಿದ್ದೇವೆ ನಾವು ಇವತ್ತು. ಏನೋ ದಯವಿಟ್ಟು ನಾನು ನಿಮ್ಮಲ್ಲಿ ಮನವಿ ಕೇಳೋದು ಗ್ರಾಮದವ್ರ ಹತ್ರ, ದಯವಿಟ್ಟು ಆ ಎರಡು ಗಿಡಗಳನ್ನ ಸರಿಯಾಗಿ ನೋಡ್ಕೊಳ್ರಪ್ಪ. ಯಾಕೆ ಅಂತ ಹೇಳಿದ್ರೆ ಯಾರು ನೆಟ್ಟೋದ್ರು ಅಂತ ಯಾರು ಹೇಳ್ಬಾರ್ದು ಮತ್ತೆ. ಏನು ಅದನ್ನು ಸ್ವಲ್ಪ ದಯವಿಟ್ಟು ಸ್ವಲ್ಪ ಸರಿಯಾಗಿ ನೋಡ್ಕೊಳ್ಳಿ ಅಂತಕ್ಕಂಥದ್ದು ಒಂದು ಮನವಿ ಮೊದಲನೇ. ಆಮೇಲೆ ಇವತ್ತಿನ ಒಂದು ದಿನದ ಪ್ರಾಮುಖ್ಯತೆ ಏನು ಅಂತಕ್ಕಂಥದ್ದು ಭಾಳ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಯಾಕೆ ಮಾಡ್ತೀವಿ ಅಂತ ಕಾರ್ಯಕ್ರಮಗಳನ್ನ. ಈ ಕಾರ್ಯಕ್ರಮವನ್ನು ಐವತ್ತೊಂದು ವರ್ಷಗಳಿಂದ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರನೇ ಇಸ್ವಿಯಿಂದ ವಿಶ್ವಸಂಸ್ಥೆನವರು ಮಾಡ್ತಕ್ಕಂಥ ಕಾರ್ಯಕ್ರಮ ಇದು. ವಿಶ್ವಸಂಸ್ಥೆ ದಿನಾಚರಣೆ ಅಂತ ಕೂಡ ಇವತ್ತೊಂದು ಕರೆಯುತ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಅಂದರೆ ಐವತ್ತೊಂದು ವರ್ಷಗಳಾಯಿತು. ಐವತ್ತೊಂದು ವರ್ಷಗಳಿಂದ ನಾವು ಈ ಕಾರ್ಯಕ್ರಮವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಉದ್ದೇಶ ಏನು? ನಾವು ಒಳ್ಳೆಯ ಪರಿಸರವನ್ನು ಕಾಪಾಡ್ಕೋಬೇಕು. ಯಾಕೆ ಅಂತ ಹೇಳಿದರೆ ಬೇರೆ ಏನನ್ನಾದರೂ ನಾವು ಕೊಂಡ್ಕೊಂಬರ್ಬೋದು, ಹಣ ಕೊಟ್ಟರೆ ನಾವು ತಗೊಂಬರ್ಬೋದು. ಏನು ಜಮೀನು ಕೊಟ್ಟರೆ ಹಿಂದೆ ಕೊಡ್ತಾ ಇದ್ರಲ್ಲ ವ್ಯವಸ್ಥೆ, ಬಾರ್ಟರ್ ಸಿಸ್ಟಮ್ ಅಂತ, ಅದನ್ನು ಇತ್ತು. ಆದರೆ ಈ ಪರಿಸರವನ್ನು ಮಾತ್ರ ನಾವು ಎಲ್ಲಿ ಕೊಂಡ್ಕೊಂಡು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಸಿಗ್ತಕ್ಕಂಥದ್ದು ಹೇಗಪ್ಪ ಅಂತ ಹೇಳಿದರೆ ಅದಕ್ಕೆ ಹಣ ಖರ್ಚು ಮಾಡಬೇಕಾಗಿಲ್ಲ, ಇರ್ತಕ್ಕಂಥ.
ಅಂಗವಾಗಿ ಇವತ್ತೇನು ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು, ಆ ಅಂಗವಾಗಿ ನಾನು ಅತಿಥಿಯಾಗಿ ಭಾಗವಹಿಸಿದ್ದೆ. ಆ, ತಮ್ಮ ಸ್ವಗ್ರಾಮಗಳಲ್ಲಿ ಈ ಥರ ಒಂದು ಅಸೋಸಿಯೇಷನ್ ಮೂಲಕ ಗಿಡಗಳನ್ನು ನೆಡುವ ಮೂಲಕ ಅದನ್ನು ಪರಿಸರದ ಬಗ್ಗೆ ಪ್ರಜ್ಞೆಯನ್ನು ಮೂಡಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇರುವಂಥದ್ದು ಒಂದು ಒಳ್ಳೆಯ ಬೆಳವಣಿಗೆ. ನಾವೆಲ್ಲರೂ ಕೂಡ ವೈಯಕ್ತಿಕವಾಗಿಯೂ ಕೂಡ ನಾವು ಆ ಬಗ್ಗೆ ಆಸಕ್ತಿಯನ್ನು ವಹಿಸಬೇಕು, ಪರಿಸರವನ್ನು ಉಳಿಸ್ಬೇಕು. ಪರಿಸರ ಉಳಿದ್ರೆ ಮಾತ್ರ ಮನುಷ್ಯನ ಅಸ್ತಿತ್ವ ಉಳಿಲಿಕ್ಕೆ ಸಾಧ್ಯ ಅನ್ನೋ ತಿಳುವಳಿಕೆಯನ್ನು ಈಗಾಗಲೇ ಆ, ಪ್ರಾಕೃತಿಕವಾಗಿ ಆಗಿರೋ ಬದಲಾವಣೆಗಳನ್ನು ನಾವು ದಿನನಿತ್ಯ ನೋಡಿದ್ರೆ, ಗಮನಿಸಿದ್ರೆ ಗೊತ್ತಾಗುತ್ತೆ. ಹಿಂದಿನ ವರ್ಷಕ್ಕಿಂತ ಈ ವರ್ಷ ಬಿಸಿಲು ಜಾಸ್ತಿ. ಹಿಂದಿನ ವರ್ಷ ಮುಂಗಾರು ಬಂದರೆ ಒಂದು ದಿವಸ ಬಂದರೆ ಒಂದು ವಾರ ಆದ್ಮೇಲೆ ಬರ್ತಾ ಇತ್ತು. ಈಗ ಹಿಂಗಾರು ಥರ ಕಂಟಿನ್ಯೂಸ್ ಬರ್ತಾ ಇದೆ. ಒಂದೇ ವಾರಕ್ಕೆ ಡ್ಯಾಮು ತುಂಬುತ್ತೆ, ಒಂದೇ ವಾರಕ್ಕೆ ಡ್ರೈಯೂ ಆಗುತ್ತೆ. ಈ ಒಂದು ರೀತಿಯ ವೈ ವಿಪರ್ಯಾಸದ ಹಂತದಲ್ಲಿ ನಾವೆಲ್ಲ ನಿಂತಿದ್ದೇವೆ. ಹಾಗಾಗಿ ಪರಿಸರದ ಬಗ್ಗೆ ನಾವು ಕಾಳಜಿ ವಹಿಸಲಿಲ್ಲ ಅಂದರೆ ಮುಂದೆ ಅನಾಹುತ ತಪ್ಪಿದ್ದಲ್ಲ ಅನ್ನೋದ್ರ ಮೂಲಕ ಹೇಳ್ತಾ ನಾವೆಲ್ಲರೂ ಕಾಳಜಿ ವಹಿಸೋಣ ಅನ್ನೋದು, ಕಾಳಜಿ ವಹಿಸೋಣ, ಪರಿಸರವನ್ನು ಉಳಿಸೋಣ, ನಮ್ಮನ್ನು ನಾವು ಕಾಪಾಡ್ಕೊಳ್ಳೋಣ.